ರಾಜಕುಮಾರಿ ಮಹಾರಾಜರ ಮುದ್ದಿನ ಮಗಳು. ಹಠವೂ ಜಾಸ್ತಿ, ಸಿಟ್ಟೂ ಜಾಸ್ತಿ. ಒಮ್ಮೆ ಆಕೆಗೆ ಕಣ್ಣಿನಲ್ಲಿ ಸಣ್ಣ ಗಾಯ ಉಂಟಾಯಿತು. ಕಣ್ಣುಗಳು ಊದಿಕೊಂಡವು. ತುಂಬ ನೋವು. ಅವಳು ಯಾವಾಗಲೂ ಕಣ್ಣನ್ನು ಮುಟ್ಟಿಕೊಳ್ಳುತ್ತಲೇ ಇದ್ದುದರಿಂದ ಗಾಯ ಇನ್ನೂ ಹೆಚ್ಚಾಯಿತು. ವೈದ್ಯರುಗಳು ಬಂದು ಔಷಧ ಹಚ್ಚಲೂ ಆಕೆ ಬಿಡುತ್ತಿರಲಿಲ್ಲ. ನೋವಿನಿಂದ ಕಿರುಚುತ್ತಿದ್ದಳು. ಸಿಟ್ಟಿನಿಂದ ಎಲ್ಲರೊಡನೆ ಹೊಡೆದಾಟಕ್ಕೆ ಇಳಿಯುತ್ತಿದ್ದಳು. ದಿನೇ ದಿನೇ ನೋವು ಹೆಚ್ಚಾಗುತ್ತಲೇ ಹೋಯಿತು. ಮಹಾರಾಜರು ಯಾರಾದರೂ ನನ್ನ ಮಗಳ ಕಣ್ಣಿನ ನೋವನ್ನು ವಾಸಿ ಮಾಡಿದರೆ ದೊಡ್ಡ ಬಹುಮಾನ ಕೊಡುವುದಾಗಿ ಘೋಷಿಸಿದರು. ಬಹಳ ಜನ ವೈದ್ಯರು ಬಂದು ಔಷಧ ಕೊಡಲು ಪ್ರಯತ್ನಿಸಿದರು. ಔಷಧಿಯೇ ಹಾಕಲು ಬಿಡದಿದ್ದರೆ ಕಾಯಿಲೆ ವಾಸಿಯಾಗುವುದಾದರೂ ಹೇಗೆ? ನೋವು ಹೆಚ್ಚಾಗುತ್ತಲೇ ಹೋಯಿತು. ಕೊನೆಗೊಮ್ಮೆ ಒಬ್ಬ ವೈದ್ಯ ಬಂದ. ದೂರದಿಂದಲೇ ರಾಜಕುಮಾರಿಯ ಕಣ್ಣುಗಳನ್ನು ಪರೀಕ್ಷಿಸಿದ. ತಕ್ಷಣವೇ, ಅಯ್ಯೋ ದೇವರೇ, ಕಣ್ಣು ನೋವಿಗಿಂತ ಕೆಟ್ಟ ಕಾಯಿಲೆ ನಿಮಗೆ ಬರುವುದರಲ್ಲಿದೆ ಎಂದ. ಅದನ್ನು ಕೇಳಿ ರಾಜಕುಮಾರಿ ಇನ್ನೂ ಜೋರಾಗಿ ಅಳಲಾರಂಭಿಸಿದಳು. ಅಳುವನ್ನು ಕೇಳಿ ಮಹಾರಾಜರು ಓಡಿ ಬಂದರು. ಏನಾಯಿತೆಂದು ವೈದ್ಯರನ್ನು ಕೇಳಿದರು. ವೈದ್ಯ ತಕ್ಷಣ ಬಾಯಿ ಬಿಡಲಿಲ್ಲ. ಬಹಳ ಒತ್ತಾಯದ ನಂತರ ಆತ, ಮೂರು ದಿನಗಳಲ್ಲಿ ಕಣ್ಣು ನೋವು ವಾಸಿಯಾಗುತ್ತದೆ. ಆದರೆ ರಾಜಕುಮಾರಿಗೆ ಮತ್ತೊಂದು ಗ್ರಹಚಾರ ಕಾದಿದೆ. ಅದೇನೆಂದರೆ ರಾಜಕುಮಾರಿಗೆ ಬಾಲ ಬೆಳೆಯುವುದರಲ್ಲಿದೆ. ಅದು ಅಂತಿಂಥ ಬಾಲವಲ್ಲ, ಉದ್ದದ ಬಾಲ. ಅದು ಈಗಲೋ ಆಗಲೋ ಬೆಳೆಯಲು ಪ್ರಾರಂಭವಾಗುತ್ತದೆ. ಆದರೆ ಅದನ್ನು ತಡೆಯುವ ತಂತ್ರ ನನಗೆ ಗೊತ್ತಿದೆ. ಬಾಲ ಬೆಳೆಯಲು ಕಾಣಿಸಿಕೊಂಡ ತಕ್ಷಣ ನಾನು ಅದಕ್ಕೊಂದು ಮುಲಾಮು ಹಚ್ಚುತ್ತೇನೆ. ಆಗ ಬಾಲ ಬೆಳೆಯುವುದು ನಿಂತು ಹೋಗುತ್ತದೆ. ಉದಾಸೀನ ಮಾಡಿದರೆ ಘೋರ ಅನಾಹುತವಾಗುತ್ತದೆ ಎಂದ. ಮಹಾರಾಜರು ಗಾಬರಿಗೊಂಡರು. ರಾಜಕುಮಾರಿಯಂತೂ ಹಾಸಿಗೆ ಬಿಟ್ಟಿಳಿಯಲಿಲ್ಲ. ಗಳಿಗೆಗೊಮ್ಮೆ ಆ ಸ್ಥಳವನ್ನು ಮುಟ್ಟಿ ನೋಡಿ ಬಾಲ ಬೆಳೆಯಲಾರಂಭಿಸಿದೆಯೇ ಎಂದು ಗಮನಿಸುತ್ತಿದ್ದಳು. ಈ ಮಧ್ಯೆ ಕಣ್ಣಿಗೆ ಔಷಧ ಹಾಕಿದ್ದು ಆಕೆಯ ಗಮನಕ್ಕೆ ಬರಲಿಲ್ಲ. ಮೂರು ದಿನಗಳಾದವು, ಬಾಲ ಕಾಣಿಸಿಕೊಳ್ಳಲೇ ಇಲ್ಲ. ಆದರೆ ರಾಜಕುಮಾರಿಯ ಕಣ್ಣು ನೋವು ವಾಸಿಯಾಗಿತ್ತು. ಆಗ ವೈದ್ಯ ರಾಜಕುಮಾರಿಯ ಗಮನವನ್ನು ಕಣ್ಣು ನೋವಿನಿಂದ ಬೇರೆ ಕಡೆ ತಿರುಗಿಸಲು ಬಾಲದ ಸುಳ್ಳು ಕತೆ ಹೇಳಿದೆ. ಈಗ ರಾಜಕುಮಾರಿಯ ಕಣ್ಣು ನೋವು ವಾಸಿಯಾಗಿದೆ ಎಂದು ಹೇಳಿ ಬಹುಮಾನವನ್ನು ಪಡೆದು ಹೋದ. ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ನಾವು ಅನೇಕ ಬಾರಿ ಆ ರಾಜಕುಮಾರಿಯ ಹಾಗೆ ವರ್ತಿಸುತ್ತೇವೆಯೇ? ನಮಗೆ ಬಂದಿರುವ ನೋವನ್ನು, ಕಷ್ಟವನ್ನು, ಸಮಸ್ಯೆಯನ್ನು ಎಷ್ಟು ದೊಡ್ಡದಾಗಿ ಭಾವಿಸುತ್ತೇವೆಂದರೆ ನಮ್ಮ ಗಮನ ಬೇರೆ ಕಡೆ ಹೋಗುವುದೇ ಇಲ್ಲ. ಆಗ ಸಮಸ್ಯೆ ಇನ್ನೂ ದೊಡ್ಡದಾಗುತ್ತದೆ, ಪರಿಹಾರವಾಗುವುದಿಲ್ಲ. ಅದರ ಬದಲು ನಮಗಿಂತ ಹೆಚ್ಚು ಕಷ್ಟದಲ್ಲಿರುವವರು ಪ್ರಪಂಚದಲ್ಲಿದ್ದಾರೆ. ನನ್ನ ಕಷ್ಟ ಯಾವ ಮಹಾ ಎಂದು ಸಮಾಧಾನ ಮಾಡಿಕೊಂಡು ಧೈರ್ಯದಿಂದ ಕಷ್ಟವನ್ನೆದುರಿಸಿ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅದರ ಜತೆ ಜತೆಯಲ್ಲಿ ಬಂದದ್ದೆಲ್ಲಾ ಬರಲಿ, ಗೋವಿಂದನ ದಯೆಯೊಂದಿರಲಿ ಎಂಬ ಮನೋಭಾವವನ್ನು ರೂಢಿಸಿಕೊಂಡರೆ ಸಮಸ್ಯೆಗಳ ಪರಿಹಾರ ಸುಲಭವಾಗಬಹುದು ಅಲ್ಲವೇ? ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.